ಎಂಜಿ ರಸ್ತೆಯ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಪ್ರತಿಮೆ ಮುಂಭಾಗದಿಂದ ಕೆಪಿಸಿಸಿ ಕಚೇರಿವರೆಗೆ ಗಾಂಧಿ ನಡಿಗೆ ಪಾದಯಾತ್ರೆ ಮಾಡಿ ನಂತರ ಭಾರತ್ ಜೋಡೋ ಸಭಾಂಗಣದಲ್ಲಿ ಗಾಂಧಿ ಭಾರತ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿ ನಡೆದ ಇಪ್ಪತ್ತೊಂಬತ್ತನೇ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧಿವೇಶನಕ್ಕೆ ಈಗ ನೂರರ ಸಂಭ್ರಮ. ಕೆಪಿಸಿಸಿ ವತಿಯಿಂದ ಈ ಚಾರಿತ್ರಿಕ ಸಂದರ್ಭವನ್ನು ಅರ್ಥಪೂರ್ಣವಾಗಿ ಒಂದು ವರ್ಷದವರೆಗೆ ಆಚರಿಸುವ ಸಲುವಾಗಿ ಗಾಂಧಿ ಭಾರತ ಕಾರ್ಯಕ್ರಮಕ್ಕೆ ಮಹಾತ್ಮ ಗಾಂಧಿಯವರ ಜನ್ಮದಿನಾಚರಣೆಯಂದು ಗೌರವಾನ್ವಿತ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಯವರಾದ ಶ್ರೀ ಡಿಕೆ ಶಿವಕುಮಾರ್ ಅವರು ಚಾಲನೆ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಿಸಿ ಚಂದ್ರಶೇಖರ್ ಅವರು, ರಘುನಾಥ್ ನಾಯ್ಡು ಅವರು, ನಟರಾಜ್ ಗೌಡರವರು, ಪುಲಿಕೇಶಿರವರು, ಮಾನ್ಯ ಸಚಿವರುಗಳು, ಶಾಸಕರುಗಳು, ಪಕ್ಷದ ಹಿರಿಯ ಮುಖಂಡರುಗಳು, ಸಮಾಜದ ಗಣ್ಯ ವ್ಯಕ್ತಿಗಳು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಪಾಲ್ಗೊಂಡಿದ್ದರು.
ಈ ಕಾರ್ಯಕ್ರಮದಲ್ಲಿ ಸೇವಾದಳದ ಅಧ್ಯಕ್ಷರಾದ ರಾಮಚಂದ್ರಪ್ಪರವರು ಶ್ವೇತವಸ್ತ್ರ ಹಾಗೂ ಗಾಂಧಿ ಟೋಪಿಯನ್ನ ಧರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಇವತ್ತು ನಮಗೆ ಅಹಿಂಸೆ ಸತ್ಯ ಮಾರ್ಗವನ್ನು ಕಲಿಸ್ಕೊಟ್ಟಂಥ ಮಹಾನ್ ವ್ಯಕ್ತಿಯ ದಿನ ಜನ್ಮ ದಿನಾಚರಣೆ. ನಮಗೆ ಸ್ವಾತಂತ್ರ್ಯವನ್ನು ಕೊಡಿಸಿರ್ತಕ್ಕಂಥ ಮಹಾತ್ಮ ಗಾಂಧಿಯವ್ರನ್ನ ಇವತ್ತು ಸ್ಮರಣೆ ನಾವು ಮಾಡಲೇಬೇಕಾಗಿದೆ. ಯಾಕೆಂದರೆ ನಾವು ಸ್ವತಂತ್ರರು. ಹಾಗಂತ ಹೇಳಿ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಸತ್ಯ ಅಹಿಂಸೆಯಿಂದ ನಡಿಬೇಕು ಅನ್ನೋದು, ಮತ್ತು ಜಾತಿ ಧರ್ಮ ಭೇದ ಭಾಷೆ ಎನ್ನದೇ ಒಗ್ಗೂಡಿ ನಡಿಬೇಕು ಅಂತೇಳಿ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧಿಯವರು ಎ I C ಸಿಯ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇಂದು ನೂರು ವರ್ಷಗಳಾಗುತ್ತೆ. ಇದೇ ಬೆಳಗಾವಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿಯವರು ಅಧ್ಯಕ್ಷತೆಯನ್ನು ವಹಿಸಿದರು. ಅದಕ್ಕೋಸ್ಕರನೇ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಗ್ಗೂಡಿ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತೇಳಿ ಸತತವಾಗಿ ಹಲವಾರು ಸಭೆಗಳನ್ನು ನಡೆಸಿ ಕೊನೆಗೆ ಈ ಕಾರ್ಯಕ್ರಮನ ಅತಿ ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಕಾರ್ಯಾಧ್ಯಕ್ಷರ ಸನ್ಮಾನ್ಯ ಜಿ ಸಿ ಸಿಂಗ್ ಅವರ ಒಂದು ಕಾರ್ಯವೈಖರಿಯಲ್ಲಿ ನಾವೆಲ್ಲರೂ ಕೆಲಸವನ್ನು ಮಾಡಿದ್ದೀವಿ.
ಇವತ್ತು ಮಹಾತ್ಮ ಗಾಂಧೀಜಿಯವರು ವಿರೋಧ ಪಕ್ಷದವ್ರನ್ನ ನೆನಪು ಮಾಡ್ಕೊಳಲ್ಲ. ಗಾಂಧೀಜಿಯವರು ಅಂದ್ರೆ ಬರೀ ಕಾಂಗ್ರೆಸ್ ಅವ್ರು ಮಾತ್ರ ನೆನಪು ಮಾಡ್ಕೋತಾರಲ್ಲ.
ಅಲ್ಲ, ವಿರೋಧ ಪಕ್ಷದವ್ರು ಯಾರು ಸ್ವಾತಂತ್ರ್ಯದಲ್ಲಿ ಹೋರಾಟನೇ ಮಾಡಿಲ್ವಲ್ಲ, ಅದಕ್ಕೆ ಅವ್ರು ಗೆಲ್ಕೊಳ್ಳ. ಯಾಕಂದ್ರೆ ಗಾಂಧೀಜಿಯವ್ರು ನೋಡೇ ಇಲ್ಲ ಅವರು. ಇವತ್ತು ನರೇಂದ್ರ ಮೋದಿ ಮೋದಿಯವರು ಮಹಾತ್ಮ ಗಾಂಧಿಯವರ ಫೋಟೋ ಹಾಕ್ಕೊಂಡೆ ಇವತ್ತು ಅವ್ರ ಮ ಪ್ರೈಮ್ ಮಿನಿಸ್ಟರ್ ಆಗಿರೋದು.
ಒಂದು ಕಡೆ ಅವರ ಚಸ್ಮಾದಲ್ಲಿ ಸ್ವಚ್ಛ ಭಾರತ, ಇನ್ನೊಂದು ಕಡೆ ಭಾರತ. ಸ್ವಚ್ಛನೂ ಕಾಣ್ತಾ ಇಲ್ಲ, ಭಾರತವೂ ಕಾಣ್ತಾ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮಹಾತ್ಮ ಗಾಂಧಿಯವರ ಫೋಟೋನ ಬಿಂಬಿಸಿದ್ದಾರೆ. ಸ್ವತಂತ್ರ ಅಂದ್ಕೊಂಡಿದ್ದಾರಲ್ಲ, ಅದಕ್ಕೋಸ್ಕರ ನೆನ್ಕೊಳ್ಳಲ್ಲ ಅವರು. ನಾವು ನೆನ್ಕೋಬೇಕಾದ್ದು ಕಾಂಗ್ರೆಸ್ಸಿಗರಾದ ನಾವು ಹೆಮ್ಮೆ ಎದೆಯ ಮುಂದೆ ಹುಬ್ಬಿರಿಸಿ ಹೆಮ್ಮೆಯಿಂದ ಹೇಳ್ತಕ್ಕಂಥ ಒಂದು ಮಹಾತ್ಮ ಅಂದರೆ ಮಹಾತ್ಮ ಗಾಂಧೀಜಿಯವರನ್ನ, ಜವಾಹರ್ಲಾಲ್ ನೆಹರು ಅವ್ರನ್ನ, ಸಲಬಾರ್ ಸರ್ದಾರ್ ವಲ್ಲಭಾಯ್ ಪಟೇಲ್ರವ್ರನ್ನ, ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ, ನಾಸು ಹರ್ಡೀಕರ್ ಅವ್ರನ್ನ ನಾವು ನೆನೆಯಲೇಬೇಕಾದ ಒಂದು ಅವರ ಸ್ಮರಣೆ ಇಲ್ಲಂತೆ ನಮಗೆ ಜೀವನ ಇಲ್ಲ ಅನ್ನೋ ಒಂದು ಒಂದು ಆದರ್ಶಗಳನ್ನು ಕಲಿಸ್ಕೊಟ್ಟಂಥ ಒಂದು ಮಹಾತ್ಮರು ಅವರೆಲ್ಲರೂ. ನಮ್ಮ ಕೆ ಪಿ ಸಿ ಅಧ್ಯಕ್ಷ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಸೇವಾದಳ ವತಿಯಿಂದ ಎಲ್ಲ ಜಿಲ್ಲೆಯಲ್ಲಿ ಗಾಂಧಿ ಜ್ಯೋತಿಯನ್ನು ನಡಿಗೆಯನ್ನು ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾನು ಸಹ ನಾನು ಮತ್ತು ನಮ್ಮ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಚೆನ್ನೈ ಕಲ್ಮಾಟ್ ಎಲ್ಲ ಅಧ್ಯಕ್ಷರುಗಳು ಮತ್ತು ರಮೇಶ್ ಅವರೆಲ್ಲರೂ ಸೇರಿ ಒಂದು ನೂತನವಾದ ಕಾರ್ಯ ನೂತನವಾದ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಒಂದು ವರ್ಷ ಕಾರ್ಯಕ್ರಮ ನಡೀತದೆ ಇದು. ಅದು ಕೆ ಕಾಂಗ್ರೆಸ್ ಸೇವಾದಳದ ಒಂದು ಅನುಪ ಸ್ಥಿತಿಯಲ್ಲೇ ನಡೀತದೆ ಅನ್ನೋ ಒಂದು ಕೂಗನ್ನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸಹ ಹೇಳಿದ್ದಾರೆ. ಅದರಿಂದ ನಾವು ಬೆಳಗಾವಿಯನ್ನು ಅಧಿವೇಶನ ನಡಿಬೇಕಾದ್ರೆ, ಚಳಿಗಾಲದ ಅಧಿವೇಶನ ನಡಿಬೇಕಾದ್ರೆ ಹುಬ್ಳಿಯಲ್ಲಿ ಒಂದು ಸಮಾವೇಶ ಮಾಡಬೇಕು ಅಂತೇಳಿ ನಾವೊಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಆ ತೀರ್ಮಾನವನ್ನು ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳದ ಲಾಲ್ಜಿಯವರು, ನಾವು ಎಲ್ಲ ಸೇರಿ ತೆಗೆದುಕೊಂಡ ಒಂದು ಕಾರ್ಯಕ್ರಮ ಇದು. ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ದೊಡ್ಡ ಮಟ್ಟದ ಒಂದು ರ್ಯಾಲಿ ಹತ್ತು ಸಾವಿರ ಸೇವಾದಳದ ಸೇವಾದಳದ ವತಿಯಿಂದಲೇ ನಡೀತದೆ. ಈ.